Hi beautiful viewers, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ಮಂಗಳವಾರ. ಮಂಗಳವಾರ ಬೆಳಗ್ಗೆನೇ ಇಲ್ಲಿ ಗ್ಯಾಸ್ದು ಸ್ವಲ್ಪ ಅವೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅಂತ ಅದನ್ನು ಕೂಡ ಹಾಕ್ಕೊಂಡು ಹಾಲನ್ನ ಕಾಸಿಟ್ಬಿಟ್ಟು ಟೀನ ಕೂಡ ಮಾಡ್ಕೊಂಡು ಕುಡಿದು, ನನ್ನ ಹಸ್ಬೆಂಡ್ಗೂ ಕೂಡ ಎಬ್ಸಿ ಅವ್ರಿಗೂ ಒಂದು ಕಪ್ ಟೀನ ಕೊಟ್ಟೆ. ಇನ್ನು ನನಗೆ ಸ್ವಲ್ಪ ಕೆಮ್ಮಾಗಿತ್ತು, ಹಾಗೆ ಸ್ವಲ್ಪ ಬಿಟ್ಟು ಬಿಟ್ಟು ಜ್ವರ ಬರ್ತಿತ್ತು ಅಂತ ಒಂದು ಚೆಂಬು ಬಿಸಿನೀರನ್ನ ಕಾಸ್ಕೊಂಡು ಕುಡಿತಾ ಇದ್ದೀನಿ. ನಾನು ಡೈಲಿ ಏನು ಕುಡಿಯಲ್ಲ, ಇವತ್ತು ಯಾಕೋ ಗಂಟಲು ಸ್ವಲ್ಪ ಏನು ನುಂಗೋಕೆ ಬರ್ತಿರ್ಲಿಲ್ಲ ಅಂದ್ಕೊಂಡು ಸ್ವಲ್ಪ ಬಿಸಿ ನೀರನ್ನ ಕುಡಿದೆ. ಇನ್ನು ಅಂಗಳ ಕಸ ಬಳಿಬೇಕು ಅಂತ ಅಂಗಳ ಕಸನೂ ಕೂಡ ಬಳ್ಕೊಂಡು ಒಂದು ಚೊಂಬು ನೀರನ್ನ ಚಿಮುಕಿಸಿ ರಂಗೋಲಿನೂ ಕೂಡ ಹಾಕ್ಕೊಂಡೆ. ಇನ್ನು ನನಗೆ ಹುಷಾರಿರಲಿಲ್ಲ ಅಂತ ಹಸ್ಬೆಂಡೇ ಪೂಜೆನ ಮಾಡಿದರು. ಅವರೇ ಕೂಡ ಬ್ರೇಕ್ಫಾಸ್ಟಿಗೆ ಅನ್ನ ಮತ್ತು ಟೊಮೆಟೊ ಪಲ್ಯನ ಮಾಡಿಕೊಟ್ಟಿದ್ರು. ನನಗೇನು ಕೆಲಸ ಮಾಡೋಕೆ ಆಗ್ತಾ ಇರಲಿಲ್ಲ ಅಂತ ಅವರೇ ಮಾಡಿಕೊಟ್ರು. ಇನ್ನು ಈವ್ನಿಂಗ್ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂದ್ಕೊಂಡು ರೆಡಿಯಾಗಿ ಸ್ವಲ್ಪ ಬಾಗಿಲಿಗೆ ನೀರನ್ನು ಚಿಮುಕಿಸಿ ದೀಪನೂ ಕೂಡ ಹಚ್ಕೊಂಡೆ. ದೀಪನೂ ಹಚ್ಕೊಂಡು ಸ್ವಲ್ಪ ಊದಿನ ಕಡ್ಡಿ ಎಲ್ಲ ಬೆಳಗಿ ಸ್ವಲ್ಪ ಹಾಗೆ ಹಾಸ್ಪಿಟ್ಲಿಗೆ ಹೋಗಿ ಬರೋಣ. ಮತ್ತು ತರಕಾರಿ ಇದ್ದಿಲ್ಲ ಮನೇಲಿ, ಮನೆ ಹತ್ರ ಬಂದಿದ್ದಿಲ್ಲ, ಒಂದು ವಾರ ಆಯಿತು. ಹಾಗೆ ಹಾಸ್ಪಿಟ್ಲಿಗೂ ಕೂಡ ಹೋಗಿ ತರಕಾರಿನೂ ತೊಗೊಂಡು ಬರೋಣ ಅಂದ್ಕೊಂಡು, ನಾವು ತರಕಾರಿ ತರೋದು ಕಡಿಮೆ, ಜಾಸ್ತಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತರಲ್ಲ ಅಂತ ಚೀಲ ಎಲ್ಲ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಒಂದು ಚೀಲನೂ ಕೂಡ ತೊಗೊಂಡು ಮೊದಲಿಗೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಆಮೇಲೆ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ತರಕಾರಿನೂ ಕೂಡ ತೊಗೊಂಡು ಬಂದ್ವಿ. ನಾವು ಬರಬೇಕಾದ್ರೆ ಈ ಒಂದು ಶಾಪ್ ಕಂಡಿತ್ತು, ಅಲ್ಲಿ ಸ್ವಲ್ಪ ಏನಾದರೂ ವಸ್ತು ಬೇಕಾಗಿರೋ ವಸ್ತುನ ಎಲ್ಲ ತೊಗೊಂಡು ಹಾಗೆ ಬರಬೇಕಾದ್ರೆ ನನ್ನ ಹಸ್ಬೆಂಡ್ ಪಾನಿಪುರಿನೂ ಕೂಡ ಕೊಡಿಸಿದ್ರು ಅಂತ ಅದನ್ನು ಕೂಡ ಎಲ್ಲ ತಿನ್ಕೊಂಡು ಮನೆಗೆ ಬಂದೆ. ಇನ್ನು ಅದನ್ನೆಲ್ಲ ತಂದು ಇಟ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ನಾನು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅದನ್ನು ಕೂಡ ಏನೇನು ತಂದಿದ್ದೆ ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಒಂದು ಕರ್ಟನ್ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡೆ. ಹಾಗೆ ಇಲ್ಲಿ ಸಿಂಕ್ ನಳಕ್ಕೆ ಈ ಥರದೊಂದು ಶವರ್ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡೆ. ಮತ್ತು ವಿಭೂತಿಗೆ ಒಂದು ಬಟ್ಲು ಬೇಕಾಗಿತ್ತು, ಹಾಗೆ ಕುಂಕುಮಕ್ಕೂ ಕೂಡ ಒಂದು ಬಟ್ಲು ಬೇಕಾಗಿತ್ತು ಅಂತ ಅದನ್ನು ಕೂಡ ತೊಗೊಂಡು, ಇನ್ನು ಸ್ವಲ್ಪ ರೋಸ್ ವಾಟರ್ ಬೇಕಾಗಿತ್ತು, ಅದನ್ನು ಕೂಡ ತೊಗೊಂಡು, ಇನ್ನು ದೇವ್ರ ಹತ್ರ ದುಡ್ಡನ್ನು ಹಾಕಿಡೋಕ್ಕೆ ಪ್ಲಾಸ್ಟಿಕ್ದು ಬಾಕ್ಸ್ ಇಟ್ಟಿದ್ದೀನಲ್ವ, ಅದನ್ನು ತೆಗೆದು ಸ್ಟೀಲ್ ಬಾಕ್ಸ್ ಇಡೋಣ ಅಂದ್ಕೊಂಡು ಅದನ್ನು ಕೂಡ ತೊಗೊಂಡು ಬಂದೆ. ಕರ್ಟನ್ 150 ಮತ್ತು ಈ ಬಾಕ್ಸ್ ಕೂಡ 150. ಮಿಕ್ಕಿದೆಲ್ಲ ರೇಟ್ ಕೂಡ ನನಗೆ ಗೊತ್ತಿಲ್ಲ, ನನ್ನ ಹಸ್ಬೆಂಡೇ ಪೇ ಮಾಡಿದರು. ಇನ್ನು ಕರ್ಟನ್ ಹೇಗಿದೆ ಅಂತ ನೋಡಿಕೊಂಡು ಹಳೆ ಕರ್ಟನ್ನ ತೆಗೆದು ಈ ಹೊಸ ಕರ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಕಲರ್ ಕಾಂಬಿನೇಷನ್ ನನಗೆ ತುಂಬ ಇಷ್ಟ ಆಯಿತು. ನನ್ನ ಫೇವ್ರೆಟ್ ಕಲರ್ ಪಿಂಕ್ ಆಗಿರೋದ್ರಿಂದ ನಾನೆಲ್ಲ ಜಾಸ್ತಿ ಪಿಂಕ್ನೇ ತರೋದು. ಇನ್ನು ವಿಭೂತಿನೂ ಕೂಡ ಆ ಬಾಕ್ಸಲ್ಲಿ ಹಾಕಿಟ್ಟು ಡ್ರೆಸ್ಸಿಂಗ್ ಟೇಬಲಲ್ಲಿ ಹಾಕಿ ಇಟ್ಕೊಂಡೆ. ಡೈಲಿ ಬೆಳಗ್ಗೆ ಮತ್ತು ಸಾಯಂಕಾಲ ವಿಭೂತಿ ಬೇಕೇ ಬೇಕು, ಹಾಗೆ ಕುಂಕುಮನೂ ಕೂಡ ಬೇಕೇ ಬೇಕು ಅಂತ ಅದನ್ನು ಕೂಡ ಹಾಕಿ ಡ್ರೆಸ್ಸಿಂಗ್ ಟೇಬಲಲ್ಲಿ ಸ್ಟೋರ್ ಮಾಡ್ಕೊಂಡೆ. ಈ ಪುಟ್ಟ ಪುಟ್ಟ ಕುಂಕುಮದ ಭರಣಿ ಮತ್ತು ವಿಭೂತಿದು ಹೇಗಿದೆ ಅಂತ ಕಮೆಂಟ್ ಮಾಡಿ. ನಾನು ಅದನ್ನು ಕೂಡ ಎಲ್ಲ ಸ್ಟೋರ್ ಮಾಡಿಕೊಂಡು ಅಲ್ಲಿಗೂ ಕೂಡ ಇದನ್ನು ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂಥರ ಶವರ್ ಟೈಪ್ ಇರುತ್ತೆ, ಪ್ಲಾಸ್ಟಿಕ್ದು. ನಮ್ಮ ಮನೇಲಿ ಒಂದಿತ್ತು, ಅದು ಮುರಿದೋಗ್ಬಿಟ್ಟಿತ್ತು ಅಂತ ಮತ್ತು ಇದನ್ನು ಇಂಥದನ್ನು ಎರಡು ತಂದಿಟ್ಕೊಂಡೆ. ಇನ್ನು ಹಾಗೆ ವೆಜಿಟೇಬಲ್ಸ್ನು ಕೂಡ ತೊಗೊಂಡು ಬಂದಿದ್ದೆ ಅಲ್ವಾ, ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಸ್ವಲ್ಪ ಹುಷಾರಾಗಿತ್ತು ಅಂತ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇವತ್ತು ನಾನೇನು ಕೆಲಸನ ಮಾಡೇ ಇರಲಿಲ್ಲ, ರಂಗೋಲಿ ಹಾಕಿ ಕಸ ಬಳ್ದೆಲ್ಲ ಕೊಟ್ಬಿಟ್ಟಿದ್ದೆ. ನನ್ನ ಹಸ್ಬೆಂಡ್ ಎಲ್ಲ ಕೆಲಸ ಮಾಡಿದರು ಇವತ್ತು. ಇನ್ನು ತರಕಾರಿನೂ ಎಲ್ಲ ತೊಗೊಂಡು ಯಾವ್ಯಾವ ಬಾಕ್ಸಲ್ಲಿ ಹಾಕಿಡಬೇಕು ಆ ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಸಲ ಮಾರ್ಕೆಟ್ಗೆ ಹೋಗಿ ತರಕಾರಿ ತಂದರೆ ಒಂದು ವಾರ ತರಕಾರಿದೇನು ಚಿಂತೆನೇ ಇರಲ್ಲ. ಮತ್ತು ಮಾರ್ಕೆಟಲ್ಲಿ ಕಡಿಮೆ ಪ್ರೈಸ್ ಕೂಡ, ನಮ್ಮ ಮನೆ ಹತ್ರ ಬಂದರೆ ಒಂದು 10-20 ರೂಪಾಯಿ ಜಾಸ್ತಿ ಆಗುತ್ತೆ. ಇನ್ನು ಯಾವ್ಯಾವ ಬಾಕ್ಸಲ್ಲಿ ಹಾಕಿ ಇಟ್ಕೋಬೇಕು ಆವ್ಯಾವ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ 2 ಬಾಕ್ಸಲ್ಲೂ ಮತ್ತು ಹಾಗಲಕಾಯಿನೂ ಕೂಡ 2 ಬಾಕ್ಸಲ್ಲಿ ಹಾಕಿ ಇಟ್ಕೊಂಡು, ಟೊಮೆಟೊಗೆ ಒಂದು ಪುಟ್ಟದಾಗಿರೋ ಪುಟ್ಟಿ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತರಕಾರಿನೂ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಡಿನ್ನರ್ಗೆ ಸ್ವಲ್ಪ ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡು ನನ್ನ ಹತ್ರ ಕಾಲಿಫ್ಲವರ್ ಮತ್ತು ಕ್ಯಾರೆಟ್ ಹಾಗೆ ಆಲೂಗಡ್ಡೆ ಇತ್ತು, ಇದಿಷ್ಟನ್ನೇ ಹಾಕಿ ಪಲಾವ್ನ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಜಾಸ್ತಿ ಕ್ಯಾರೆಟ್ ಬೀನ್ಸ್ ಖರ್ಚಾಗಲ್ಲ. ಮೊನ್ನೆ ಒಂದು 1/4 kg ತೊಗೊಂಡಿದ್ದು, ಇನ್ನೂ ಹಾಗೆ ಒಂದು 2 ಉಳಿದ್ಬಿಟ್ಟಿತ್ತು. ತೊಗೊಂಡು 15 ದಿನ ಆದರೂ ನಮ್ಮ ಮನೇಲಿ ಕ್ಯಾರೆಟ್ ಬೀನ್ಸ್ ಇಂಥದ್ದೆಲ್ಲ ಜಾಸ್ತಿ ಖರ್ಚಾಗೋದಿಲ್ಲ, ಅದಕ್ಕೆ ಸ್ವಲ್ಪ ಕಡಿಮೆ ಕಡಿಮೆನೇ ತೊಗೊಳ್ಳೋದು. ಇನ್ನು ಕಾಲಿಫ್ಲವರ್ನು ಕೂಡ ಕಟ್ ಮಾಡಿಕೊಂಡು, ಕ್ಯಾರೆಟ್ ಕಟ್ ಮಾಡಿ, ಈರುಳ್ಳಿನ ಕಟ್ ಮಾಡಿ, ಹಾಗೆ ಟೊಮೆಟೊನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನೀರನ್ನು ಮೊದಲೇ ತೊಳೆದು ಸ್ಟೋರ್ ಮಾಡಲ್ಲ, ನಾನು ಅಡುಗೆ ಮಾಡಬೇಕಾದ್ರೆ ತೊಳ್ಕೊಂಡು ಹೆಚ್ಕೋತೀನಿ ಅಷ್ಟೇ. ಇನ್ನು ಟೊಮೆಟೊನು ಕೂಡ ಎಲ್ಲ ಕಟ್ ಮಾಡಿಕೊಂಡು ಹಾಗೆ ಒಂದು ಆಲೂಗಡ್ಡೆನೂ ಕೂಡ ಕಟ್ ಮಾಡ್ಕೊಳ್ತಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಒಂದು 5ರಿಂದ 6 ಪೀಸ್ ಕೊಬ್ಬರಿನ ಹಾಕ್ಕೊಂಡು ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಳ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಟೊಮೆಟೊ, 1 ಟೇಬಲ್ ಸ್ಪೂನ್ ಈರುಳ್ಳಿ, ಸ್ವಲ್ಪ ಪುದೀನನ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಹಾಗೆ ಸ್ವಲ್ಪ ಪುದೀನನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡು ನೀರು ಹಾಕ್ದೇ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದನ್ನು ಕೂಡ ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಕುಕ್ಕರ್ನ ಇಟ್ಕೊತಿದ್ದೀನಿ. ಕುಕ್ಕರಲ್ಲಿ ಮಾಡ್ಕೊಳ್ಳೋದ್ರಿಂದ ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಸ್ವಲ್ಪ ಕೋಡ್ಬಳೆ ಕರೆದಿದ್ದು, ಅದಕ್ಕೆ ಈ ಥರ ಕಲರ್ ಚೇಂಜ್ ಇದೆ ಅಷ್ಟೇ. ಎಣ್ಣೆ ಕಾದಾದ ನಂತರ ಹೋಲ್ ಸ್ಪೈಸಸ್ ಚಕ್ಕೆ, ಲವಂಗ, ಏಲಕ್ಕಿ, ಕಸೂರಿ ಮೇಥಿ ಮತ್ತು ಪುಲಾವ್ ಎಲೆ ಹಾಗೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಾನು ಏನೇನು ತರಕಾರಿ ತೊಗೊಂಡಿದ್ದೆ ಅಲ್ವಾ, ನಿಮ್ಗೆ ಏನೇನು ತರಕಾರಿ ಇಷ್ಟ ಅಲ್ವಾ ಆ ತರಕಾರಿ ಎಲ್ಲ ಹಾಕ್ಕೊಂಡು ಹಾಗೆ ಸ್ವಲ್ಪ ಲಾಸ್ಟಲ್ಲಿ ಟೊಮೆಟೊನು ಕೂಡ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರೆತುಬಿಟ್ಟಿದ್ದೆ. ನಿಮಗೇನಾದರೂ ಇಷ್ಟ ಇದ್ದರೆ ಹಾಕ್ಕೋಬೋದು, ನಮಗೂ ಇಷ್ಟ ಆದರೆ ನಾನು ಹಾಕೋಬೇಕಾದ್ರೆ ಮರೆತುಬಿಟ್ಟಿದ್ದೀನಿ ಅಷ್ಟೇ, ಪರವಾಗಿಲ್ಲ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಅದನ್ನೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ, ಬಿರಿಯಾನಿ ಮಸಾಲ ಯಾವ ಮಸಾಲ ಬೇಕಾದರೂ ಯೂಸ್ ಮಾಡ್ಬೋದು. ನಿಮಗೆ ಯಾವ ಮಸಾಲ ಇಷ್ಟ ಆಗುತ್ತೋ ಆ ಮಸಾಲಾನೇ ಯೂಸ್ ಮಾಡಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನ ಹಿಂಡ್ಕೊಳ್ತಾ ಇದ್ದೀನಿ. ನಾನು ಟೊಮೆಟೊ ಜಾಸ್ತಿ ಹಾಕಿಲ್ಲ, ಅದಕ್ಕೆ ಒಂದು ಅರ್ಧ ಟೊಮೆಟೊನ ಹಿಂಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋದ್ಮೇಲೆ 1 ಕಪ್ ಅಕ್ಕಿಗೆ 2 ಕಪ್ ನೀರನ್ನ ಹಾಕ್ಕೊಂಡಿದ್ದೀನಿ. ಮೊದಲನೇ ಅಕ್ಕಿನ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಮುಂಚೆನೇ ನೆನೆ ಹಾಕ್ಕೊಂಡೇ ಇದ್ದೀನಿ. ನೀವು ನೆನೆ ಹಾಕೋದು ಮರ್ತಿದ್ರೆ ಹಾಗೆ ಕೂಡ ಮಾಡ್ಕೋಬೋದು. ನಾನು ಟೈಮ್ ಇದ್ದರೆ ಮಾತ್ರ ನೆನೆ ಹಾಕ್ತೀನಿ, ಇಲ್ಲ ಅಂದರೆ ಹಾಗೇನೂ ಕೂಡ ಮಾಡ್ಕೊಳ್ತೀನಿ. ಇನ್ನು ಅಕ್ಕಿ ನೀರು ಕುದೀತಾ ಇರಬೇಕಾದ್ರೆ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ವಿಸಲ್ ಕುಕ್ಕರ್ನ ಕೂಗಿಸ್ಕೊಂಡ್ರೆ ಸಿಂಪಲ್ಲಾಗಿರೋ ಪ್ಲೇನಾಗಿರೋ ಪಲಾವ್ ರೆಡಿಯಾಗಿರುತ್ತೆ. ಈ ಕ್ಯಾರೆಟ್, ಬೀನ್ಸ್ ಮತ್ತು ಹೆಚ್ಚಿನ ತರಕಾರಿನ ಬಳಸ್ದೇ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಚೆನ್ನಾಗಿ ನಾನು ಏನೂ ಮಾಡಿಲ್ಲ, ಸುಮ್ಮನೆ ಮಾವಿನಕಾಯಿ ಚಟ್ನಿ ಜೊತೆ ತಿಂದ್ರಾಯ್ತು ಅಂತ ಮಾಡಿಕೊಂಡೆ. ನನಗೆ ಮಾಡೋ ಪೇಷನ್ಸು ಕೂಡ ಇರಲಿಲ್ಲ, ಫುಲ್ ಆರಾಮಿರಲಿಲ್ಲ ಅಂತ ಏನೂ ಮಾಡ್ಕೊಂಡಿರಲಿಲ್ಲ. ಇನ್ನು ನಾಳೆಗೆ ಸ್ವಲ್ಪ ಪುಂಡಿ ಪಲ್ಯ ಚಟ್ನಿ ಅಥವಾ ಪುಂಡಿ ಪಲ್ಯ ಮಾಡೋಣ ಅಂದ್ಕೊಂಡು ಅದನ್ನು ಕೂಡ ತೊಳೆದು ಸ್ಟೋರ್ ಮಾಡಿಕೊಂಡೆ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watch. Subscribe and support ಮಾಡೋದನ್ನು ಮರಿಬೇಡಿ.